ನಮ್ಮ ಮನೆಗೊಬ್ಳು ಐದಾಳೆ, ತಿಂದು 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 ಬಿಟ್ಕೊಂತಾಳೆ, ಇಲ್ಲ ಟಿವಿ ನೋಡ್ತಾಳೆ, ಇಲ್ಲ ಮೊಬೈಲ್ ನೋಡ್ತಾಳೆ. ಅಷ್ಟು ಬಿಟ್ಟರೆ ಬೇರೆ ಏನು ಮಾಡಲ್ಲ. ಒಂದು ಕಸ ಗುಡ್ಸಕ್ಕೆ ಬರಲ್ಲ, ಒಂದು ಪಾತ್ರೆ ತೊಳೆಯಕ್ಕೆ ಬರಲ್ಲ, ಒಂದು ಬಟ್ಟೆ ಒಗ್ಯಕ್ಕೆ ಬರಲ್ಲ. ನಮ್ಮ ಬಾಯ್ ಮೈನ ಎಷ್ಟು ಚೆನ್ನಾಗಿದ್ದಾನೆ ಅವನು ಅಂತಾಳಿಗೆ ಅಂತನಿಗೆ ಇಂಥವಳು ಮಾಡ್ಕೊ ಬಂದತ್ ನಮ್ಮ ಅತ್ತೆ. ಹೇಳ್ದೆ, ಹಾಂ ಬೇಡ ಕಣತೆ ಇವಳು ಬೇಡ ಅಂತ ಅಂದರೆ, ಏ ಇಲ್ಲ ಕೆಲ್ಸಕ್ಕೆ ಹೋಗ್ತಾಳಂತೆ, ಶ್ರೀಮಂತ ಮಗಳಂತೆ ಅಂತ ಒಡವೆ ಎಲ್ಲ ಕೊಡ್ತಾರಂತೆ ಅಂತ ಹೇಳಿ ಮಾಡ್ಕೆ ಬಂತು ನಮ್ಮ ಅತ್ತೆ. ಈಗ ನಮ್ಮ ಅತ್ತೆನೇ ಬೈಕೆ ಮುತ್ತಾವಳನ್ನ ಇವಳು ಅಂತ ಕಟ್ಕೊಬಂದು ನಾನು. ಅವಾಗಾಗಿದ್ರೆ ಎಂಥರ ಸಿಗಾರು ಏಳನ್ನ ಕಟ್ಟಿಗೆ ಬಂದೆ, ಒಂದು ಪಾತ್ರೆ ತೊಳೆಯಕ್ಕೆ ಬರಲ್ಲ, ಒಂದು ಮುಸು ತೊಳೆಯಕ್ಕೆ ಬರಲ್ಲ ಅಂತ ಬೈಕೆ ಮಾದು ನಮ್ಮ ಅತ್ತೆ. ಯಾತಲೇ ಮುಂಜಿ ಹಂಗೆ ಬೈಕೆಂತೀಯ ನನ್ನ? ನೀನೇನು ಎಲ್ಲ ಅಡುಗೆ ನೀಟಾಗಿ ಮಾಡ್ತೀನಿ, ನಾನು ಬೈಕೆಂತಿಲ್ಲ. ಒಂದು ಅಡುಗೆ ಮಾಡಕ್ಕೆ ಬರಲ್ಲ, ಒಂದು ಪಾತ್ರೆ ತೊಳೆಯಕ್ಕೆ ಬರಲ್ಲ, ಒಂದು ಕಸ ಗುಡ್ಸಕ್ಕೆ ಬರಲ್ಲ ಅಂತ ನಿನಗೆ ಬರ್ತೇನೆ? ನಿನ್ನೆ ಯಾವಾಗ ಬೈಕೆಂಡ್ಲೆ? ನಾನು ಯಾರನ್ನ ಬೈಕೆಂತಿದ್ದೆ? ನಿನ್ನೆ ಯಾವಾಗ ಬೈಕೆಂಡ್ಲು? ಕಾಲ್ ಕರ್ಕೊಂಡು ಜಗಳಕ್ಕೆ ಬರ್ತಾಳೆ, ಇಲ್ಲಾಂದ್ರೆ ಟಿವಿ ನೋಡ್ತಾಳೆ, ಇಲ್ಲ ಮೊಬೈಲ್ ನೋಡ್ತಾಳೆ, ಇಲ್ಲಾಂದ್ರೆ ಅದೇ ಕರೆನ್ಸಿ ಖಾಲಿ ಆಯ್ತು, ಟಿವಿ ಏನಾದ್ರು ಕರೆಂಟ್ ಹೋಯ್ತು ಅಂದರೆ ನನ್ನ ಕೊಟ್ಟು ಜಗಳಕ್ಕೆ ಬರ್ತಾಳೆ. ನನ್ಗೇನು ತಿಕ್ಲೇನಲ್ಲೇ ನಿನ್ ಕೊಟ್ಟು ಜಾಗಕ್ಕೆ ಬರಕ್ಕೆ? ನಾನು ಬೈಕೆಣಕ್ಕೆ ಕಣೆ ನಾನು ಬಂದಿದ್ದು ನಿನ್ ಕೊಟ್ಟೆ ಜಾಗಕ್ಕೆ, ನೀನ್ಯಾಕೆ ಬೈಕೆಂಡ ನನ್ನ? ಅಲ್ಲೇ ನಾನೇನು ನಿನ್ನ ಬೈಕೆಂಡೇನೆ? ನಾನು ಇವಳೇ ಅಂತ ಬೈಕೆಂಡ ನಾನು, ಇವಳೇ ಯಾರಪ್ಪ ಶಿಲ್ಪನೇ ಅಂತ ಬೈಕೆಂಡೆ ನಾನು, ನಿನ್ನೆ ಬೈಕೆಂಡೇನೆ? ಏ ನಮ್ಮನೆಗೆ ನೀನೇನು ಬೈಕೆಂತಿರತ್ತಾನೆ? ಒಂದು ಅನ್ನ ಮಾಡಕ್ಕೆ ಬರಲ್ಲ, ಒಂದು ಮುದ್ದೆ ಮಾಡಕ್ಕೆ ಬರಲ್ಲ, ಅಡುಗೆನೇ ಮಾಡಕ್ಕೆ ಬರಲ್ಲ ಅಂತ ಬೈಕೆಂತಿರಲ್ಲ ನೀನು. ಅನ್ನ ಅದಕ್ಕೆ ನಾನು ಬಂದಿದ್ದು. ಅದೇ ನಮ್ಮ ಮನೆಗೆ ಒಂದು ಐತೆ ಅಂತ ಒಂದಲ್ಲ, ನಾನು ಕೇಳ್ಸಂಡೆ ಕಣೆ, ಒಳಗೆ ಕೂಕೊಂಡಿದ್ದೆ, ಒಳಗೆ ಕೂಕೊಂಡಲ್ಲ ಎದ್ದು ಬಂದೆ ನಾನು. ಹ್ಞೂ ಕಣೆ, ನಾನು ನಿನ್ನೆ ಮಾತಾಡಿದ್ ಕಣೆ, ನಿನಗೆ ಒಂದು ಪಾತ್ರೆ ತೊಳೆಯಕ್ಕೆ ಬರಲ್ಲ, ಒಂದು ಮೊಸರು ತೊಳೆಯಕ್ಕೆ ಒಂದು ಕಸ ಗುಡ್ಸಕ್ಕೆ ಬರಲ್ಲ, ಒಂದು ಬಟ್ಟೆ ಒಗೆಯಕ್ಕೆ ಬರಲ್ಲ, ಯಾಕೆ ಅಡುಗೆನೇ ಮಾಡಕ್ಕೆ ಬರಲ್ಲ ನಿನ್ನ ಕೈಲಿ. ಅದೇ ನಾವು ನಮ್ಮ ಅಪ್ಪಯ್ಯ ನಮ್ಮ ಅಮ್ಮಯ್ಯ ಎಂಥ ಒಡವೆ ಎಲ್ಲ ಕೊಟ್ಟವ್ರೆ. ನಿಮ್ಮಪ್ಪಯ್ಯರು ಯಾಕೆ ಕೊಟ್ಟವ್ರೆ? ಏ ನಮ್ಮ ಅಪ್ಪಯ್ಯರ ಮನೆ ಸುದ್ದಿ ನಿನಗೆ ಯಾಕೆ ಬೇಕು? ನಮ್ಮ ಅಪ್ಪಯ್ಯರು ಕೊಟ್ಟವ್ರ ಬಿಟ್ಟವ್ರ, ನೀನು ಅದನ್ನೆಲ್ಲ ತಿಳ್ಕೊಂಡು ಏನು ಮಾಡಂಗೈತಿ ನೀನು? ನಿನ್ನ ನೋಡ್ಕೊಳ್ಳಿ ಇಲ್ಲೇದ. ಮತ್ತೆ ನಮ್ಮ ಅಪ್ಪಯ್ಯರೆಲ್ಲ ಕೊಟ್ಟವ್ರೆ, ನಾನು ಕುಕ್ಕೊಂಡು ಹೋಗ್ತೀನಿ, ಮಾಡ್ಕೊಂತೀನಿ. ನಾನು ಹೋದೆ ನೀನು ಅದಕ್ಕೆ ನಮ್ಮ ಮತ್ತೆ ನಾನು ಮದುವೆ ಮಾಡ್ಕೊಂಡು ಬಂದೈತೆ. ನಿನ್ನ ನಮ್ಮ ಮತ್ತೆ ಸೌರ್ಯ ಬೈಕೆ ಮದುವೆ ಅವಳು ದಿಮಾಕ್ ಮಾಡು, ಯಾತನ ಕಾಪಿ ಕಾಸು ಕೊಡೋ ಅಂದ್ರು ಸಿಡು ಸಿಡು ಅಂತಿರ್ತಾಳೆ, ಯಾತನ ಮಾಡ್ಕೊಡೋ ಅಂದ್ರೆ ಸಿಡು ಸಿಡು ಅಂತಿರ್ತಾಳೆ ಅಂತ ಬೈಕೆ ಅಂತು. ನಿನ್ನ ಬೈಕೆ ಅಂತ ಕಣೆ, ಒಂದು ಅಡುಗೆ ಮಾಡಕ್ಕೆ ಬರಲ್ಲ ಅಂತದು ಇಲ್ಲ, ಯಾತು ಬರಲ್ಲ ಅಂತ ಬೈಕೆ ಅಂತ ನಿನ್ನೂ. ಅಲ್ಲೇ ನನ್ನ ತಗೆ ಕ್ರೀನ್ ಟಚ್ ಮೊಬೈಲ್ ಐತೆ, ನೀನು ಅದು ಯಾವ್ದು ಕಿತ್ತೋದು ಮೊಬೈಲ್ ಇಕ್ಕೇನಿ? ನಿಮ್ಮ ಅಪ್ಪ ಯಾರು ಕಿತ್ತೋದು ಅಂಸ್ದಾರು, ಯಾತ್ಯಾತು ಕೊಟ್ಟೆ ಇಲ್ಲ ನಿನಗೆ. ನಮ್ಮ ಅತ್ತೆ ಮಾಡ್ಸಾಕಿರೋದು ಸಾರ ನೋಡಿ ನೀನು ಕೊಳ್ಳಾಗಿರೋದು. ಇನ್ನು ನಿಮ್ಮ ಅಪ್ಪ ಯಾರು ಯಾತ್ಯಾತು ಕೊಟ್ಟಿಲ್ಲ, ಮದುವೆ ಮಾಡ್ಕೆ ಬಂದವ್ರು ಅಷ್ಟೇ. ವರದಕ್ಷಿಣೆ ಪರದಕ್ಷಿಣೆ ಯಾತು ಕೊಟ್ಟಿಲ್ಲ, ಮದುವೆ ಮಾಡಿಕೊಟ್ಟವ್ರು ಅಷ್ಟೇ. ಏ ನಿಮ್ಮ ಅಪ್ಪ ಯಾರು ಕಿತ್ತೋದರ್ಕೊಂಡು ನಮ್ಮ ಅಪ್ಪ ಯಾರನ್ನ ಯಾಕೆ ಕಿತ್ತಾಡ್ತಾರಂತೀಯ? ನಿಮ್ಮ ಅಪ್ಪ ಯಾರು ಕಿತ್ತೋದರ್ಕೊಂಡು ನಮ್ಮ ಅಪ್ಪ ಯಾರನ್ನ ಯಾಕಂತೀಯ ನೀನು? ನಮ್ಮ ಅಪ್ಪ ಯಾರು ಹೆಂಗೆ ಕಿತ್ತೋದಾರಲ್ಲ ಹೋಗಲೇ? ನಿಮ್ಮ ಅಪ್ಪ ಯಾರು ಕಿತ್ತೋದಾರ ನಿನಗೆ ಯಾಕೆ ಕೊಟ್ಟಾರೆ ಅವರು? ಹಿಂಗೆ ತತ್ತು ಕೊಟ್ಟಿದ್ದೀವಿ ಅಂತ ಹೇಳಿ ನೋಡೋಣ. ಏ ನಮ್ಮ ಅಪ್ಪಯ್ಯರು ನನಗೆ ಎಲ್ಲ ಮಾಡೋದು ಕಳ್ಸ್ಯಾರೆ, ನಿಮ್ಮ ಅಪ್ಪಯ್ಯರು ಯಾಕೆ ಕಳ್ಸ್ಯಾರೆ? ನಿಮ್ಮ ಅಪ್ಪಯ್ಯರ ಮನೆಗೆ ನಿಮ್ಮ ಅಮ್ಮ ಮಾಡಿ ಕರೆದು ಉಂಡಿಯ ಕುಕಣಿಯ ನೀನು ಯಾಕೆ ಮಾಡಿಯೇ? ಅಲ್ಲಿ ಎಲ್ಲಿ ಬಂದು ಮಾಡು ಅಂದರೆ ನನಗೆ ಯಾತು ಬರಲ್ಲ ಅಂತ ಹೇಳ್ತೀನಿ. ಅವತ್ತು ಉಪ್ಪಿಟ್ಟು ಮಾಡಿದ್ದೆ, ಅದೇ ಹೋಸರು ಆಸ್ಪತ್ರೆಗೆ ಹೋಗಿದ್ವಲ್ಲ ಬಾಟ್ಲಿ ಹಾಕ್ಸ್ಕೊಂಬರಕ್ಕೆ. ಯಾ ಈಗೇನು 10 ನಿಮಿಷಕ್ಕೆ ಬರ್ತಾವೆ ಮೊಬೈಲಾಗ ಹೊಡೆದ್ರೆ? ನಾವು ನಾನೇನು ತಲೆ ಕೆಡ್ಸಮಲ್ಲ, ಮೊಬೈಲಾಗ ಹೊಡೆದ್ರೆ ಬರ್ತೈತೆ. ಅದೇನು ಪಲಾವ್ ಮಾಡೋದು ಹೆಂಗೆ, ಬಿರಿಯಾನಿ ಮಾಡೋದು ಹೆಂಗೆ, ಅದೆಲ್ಲ ಬರ್ತಾವೆ. ನಾನೇ ನಿನ್ನೇನು ತಲೆ ಕೆಡ್ಸಮಲ್ಲ, ನಿನ್ ತಗೇನು ಹೇಳ್ಕೊಡು ಅಂತಾನು ಕೇಳೋದಿಲ್ಲ ನಿನ್ನೇನು. ಏ ನಿನ್ನ ಯಾವಳ ಕೇಳು ಅಂದ್ಲು, ನಿನ್ನ ಯಾವಳ ಕೇಳು ಅಂದ್ಲೇಲೆ? ಏ ನಿನ್ನ ನಾಯಿ ಮಾತಾಡುತ್ತಾರೆ ಹೋಗೆಲ್ಲ ಹೋಗಿ. ನಿನ್ನ ಯಾವಳ ಮಾತಾಡ್ಸಿಲ್ಲ ಅಂದ್ಲೆ? ನನ್ನ ಬೈಕ್ ಎಣಕ್ಕೆ ಕಂಡು ನಾನು ನಿಂತಕ್ಕೆ ಬಂದಿದ್ದು, ನೀನು ನನ್ನ ಯಾಕೆ ಬೈಕೆಂಡೆ ನೀನು? ನಿನ್ನ ಯಾ ನಾಯಿ ಬೈಕೆಂತೆ ನಿನ್ನ? ನಿನ್ನ ಯಾವಳ ಬೈಕೆಂಡ್ಲು? ನಾನು ಯಾರನ್ನ ಬೈಕೆಂತಿದ್ದೆ, ನಿನ್ನ ಯಾವಳ ಬೈಕೆಂಡ್ಲಂತ?
ಅಲೇ, ನಮ್ಮ ಮನೆಗೆ ಒಂದು ಐತೆ ಅಂದಿದ್ಕೆ ಕಣೆ ನಾನು ಹೊರಗೆ ಬಂದಿದ್ದು, ಇಲ್ಲ ಅಂದ್ರೆ ಬರ್ತಿರ್ಲಿಲ್ಲ. ನೀನು ಬೈಕ್ ಎಣಿಕೆ ನಾನು ಬಂದಿದ್ದು. ನಿನ್ನ ಇಲ್ಲಾಂದಿದ್ರೆ ನಾನು ನಿನ್ನ ಕೂಟ ಯಾಕೆ ಬರ್ತಿದ್ದೆ? ಹೋಗೆಲೇ ಹೋಗೆ, ನಾನೇನು ನಿನ್ನಂತಳಲ್ಲ. ನಾನೇನು ನಿನ್ನ ತಂಗಿ ಒಂದು ಅಡುಗೆ ಕಲ್ತೆ ಇಲ್ಲ ಅಮ್ಮಂಗಿಲ್ಲ, ನಾನೆಲ್ಲ ಕಲ್ತಿದ್ದೀನಿ. ನಾನು ಕಲ್ತಿದ್ದೇನೆ. ನೀನು ಎರಡು ಮೂರನೇ ಕ್ಲಾಸ್ ಓದಿರೋದು, ನಾನು ಬಿ.ಎಡ್ ಓದಿರೋದು ಗೊತ್ತೈತೆ. ನಾನು ಎರಡು ಮೂರನೇ ಕ್ಲಾಸ್ ಓದಿದ್ರು ಅದೇನು ಬೈ ಯಾತಕ್ಕೂ ಬಂದಂಗಲ್ಲ. ಮನೆಗೆ ಅಡುಗೆ ಮಾಡೋರಿರ್ಬೇಕು, ಕಸ ಗುಡ್ಸಕ್ಕೆ ಬರುತ್ತೆ ನಿನಗೆ. ಹತ್ತೊಂದು ಪರ್ಕೆ ಇತ್ತೊಂದು ಪರ್ಕೆ ಹಾಕ್ತಾಳೆ. ಪಾತ್ರೆ ತೊಳಿ ಅಂದರೆ ಸೋಪ್ ಸೋಪ್ ಎಲ್ಲ ಹಂಗೆ ಇರುತ್ತೆ, ಜೋರ್ ಜೋರ್ಲೆಲ್ಲ ಹಂಗೆ ಇರುತ್ತೆ, ಹಂಗೆ ಗುಡಿಸ್ತಾಳೆ. ಅಲ್ಲ, ಹಂಗೆ ತೊಳಿತಾಳೆ ಪಾತ್ರೆನ. ನಾವೇ ಮಾತಾಡಕ್ ಬರಲ್ಲ, ಅಲ್ಲ ಅಲ್ಲ ಅಂತಾಳೆ. ಅಗ್ಗಾಗ್ಲೆ ನಾವೇ ಮಾತಾಡಕ್ ಬರ್ದಿಲ್ಲ ಇದು ನಮ್ಮ ನಿಮ್ಮ ಅಪ್ಪ ಯಾರು ಕಿತ್ತಾದಾರು ಅಂತಾಳೆ. ಏಯ್, ನಿನ್ ಯಾತ ನನ್ನ ಅಣ್ಗುಸೋದು? ನಿನಗಿನ್ನ ನಾವೇ ಮಾತಾಡಕ್ ಬರಲ್ಲ ಅನ್ನು, ನನ್ನ ಕಣ್ಗುಸ್ತೆ. ಹೋಗಲೇ ಹೋಗಿ. ಓ, ನಾನು ನಾವೇ ಮಾತಾಡಕ್ ಬಂದಿರೋದಕ್ಕೆ ಕಣೆ ನಾನು ಬಿ.ಎಡ್ ಓದಿರೋದು. ನಿನ್ನಂಗೆ ಎರಡು ಮೂರನೇ ಕ್ಲಾಸ್ ಓದಿಲ್ಲ ಅವು. ಅಲೇ, ನಾನು ಎರಡು ಮೂರನೇ ಕ್ಲಾಸ್ ಓದಿದ್ರು ನನಗೆ ಐಡಿಯಾ ಗೊತ್ತೈತಿ. ನಿನ್ನಂಗೆ ಪೆದ್ದಿ ಅಲ್ಲ ನಾನು. ನನಗೆಲ್ಲ ಗೊತ್ತೈತಿ, ಯಾವ ಯಾವ ಟೈಮ್ನಾಗ ಹೆಂಗೆ ಮಾಡಬೇಕು ಅಂಬೋದು ನನಗೂ ಗೊತ್ತೈತಿ. ಹ್ಞೂ, ಗೊತ್ತೈತೆ ಗೊತ್ತೈತೆ, ಭಾರಿ ಐಡಿಯಾ ಗೊತ್ಬಿಟ್ಟೈತೆ ಬಿಡಮ್ಮ. ಅದಕ್ಕೆ ನೀನು ಮನೆಗಳವ್ರನ್ನೆಲ್ಲ ಬೈಕೆಂಬೋದು. ಹ್ಞೂ ಕಣೆ, ನೀನು ಯಾವ್ಯಾಗ ಮಾಡಿ ನಿನ್ನ ಯಾವ ನಾಳೆ ಬೈಕೆಂತಾರೆ? ಯಾವ್ಯಾಗ ಮಾಡೋ ಕೆಲಸನ ಬರೀ ಯಾವಾಗಲೂ ಫೋನ್ ಹಿಡ್ಕೊಂಡು ಕೂಕಂಬೋದು, ಟಿವಿ ನೋಡೋದು ಆತಲ್ಲೇ. ಬರೀ ನಿಂದು ಬಂದಾಗಿಂತ ನೋಡ್ತಾ ಇದ್ನಿ. ಅವತ್ತು ಮಾಡ್ತಾಳೆ ಇವತ್ತು ಮಾಡ್ತಾಳೆ ಅಂತ ಸುಮ್ಮನೆ ಅದ ಕಿಲೋನು ಸುಮ್ಮನೆ ಟಿವಿ ಮುಂದೆ ಕೂಕಂಬೋದು, ಹಂಗೆ ಮಾಡ್ತೀಯಲ್ಲ. ಏ ಹ್ಞೂ ಕಣೆ, ನಾನು ಟಿವಿ ಮುಂದೆನೆ ಕೂಕಂಬತ್ ಕಣೆ. ಮಾಡಿ ಕೇಳಿ ನೀನು. ನೀನು ಯಾಕಿರೋದು? ನೀನು ಮಾಡಬೇಕು, ನಾನು ಮಾಡ್ಬೇಕು. ನಾನು ಕಸ ಗುಡಿಸ್ತೀನಲ್ಲೇ, ಸಾಯಂಕಾಲ ಬೆಳಗ್ಗೆ ಕಸ ಗುಡಿಸ್ತೀನಲ್ಲ, ಅದೇ ಸಾಕು, ನನ್ನ ಕೆಲಸ ಆತು ಅಷ್ಟೇ ಅದು. ಅದೇ ಮತ್ತೆ ಮುದ್ದೆ ಉಂಡು ಏನು ಅನ್ನ ಉಣ್ಬೇಡ, ಸಾಕು ನನಗೆ ಹೊಟ್ಟೆ ತುಂಬ್ತೋನು ನೀನು. ಹ್ಞೂ ಕಣೆ, ನಾನು ಉಂಬದಕ್ಕೂ ಅದಕ್ಕೂ ಯೋಚನೆ ಮಾಡಲ್ಲ ಕಣೆ, ನನ್ನ ಇಷ್ಟ ಕಣೆ. ನೀನು ಅವಳ ಕೇಳಕ್ ನನ್ನ. ಏ ಯಾಕ್ರಿ ಅಮ್ಮ ಇರ ಹಿಂಗೆ ಗುದ್ದಾಡ್ತೀರ? ಒಂದೇ ಮನೆ ಸೊಸೆರಾಗಿ ಹಿಂಗೆ ಗುದ್ದಾಡಿರ ಯಾರನ್ನ ಏನು ಅನ್ಕೊಂತಾರಲ್ಲೇ? ಊರಲ್ಲಿ ಕಂಡರು ಆ ಪುಟ್ಲಿಂಗಮ್ಮನ ಮೊಮ್ಮ ಸೊಸೆಯರು ಹೆಂಗೆ ಒಯ್ದಾಡ್ತಾರೆ ಅನ್ಕೋಬೇಕಲ್ಲ, ಎಲ್ಲ ನೋಡ್ಬೇಕಲ್ಲ. ಅದಕ್ಕೆ ಹೊರಗೆ ಬಂದಾರ, ಒಳಗೆ ಸಾಲ್ದಾತೇನ ಇವಾಗ ಹೊರಗೆ ಬಂದವ್ರಿ. ಏನತ್ತೆ ಬಾರತ್ತೆ ಇಲ್ಲಿ. ಅವಳು ಒಂದು ಕೆಲಸ ಮಾಡಲ್ಲ, ಉಂಡಾಳು ತೆಟ್ಟೆ ಅಲ್ಲೇ ಬಿಡ್ತಾಳೆ, ನಾವು ತೆಗ್ದಿಕ್ಬೇಕು. ಗಂಡಸ್ರು ಉಣ್ಣಂಗೆ ಬಿಟ್ಟು ಉಣ್ಣಂಗೆ ಬಿಟ್ಟು ತೆಗ್ದಿಕ್ಬೇಕಂದ್ರೆ ನಾವು ಯಾರ ಕೈಲಾಗುತ್ತತೆ? ಅವಳು ತೆಗಿಯಕ್ಕೆ ಹೇಳ್ಬೇಕು, ನೀನು ಎಲ್ಲ ಕೆಲಸ ಮಾಡಕ್ಕೆ ಹೇಳ್ಬೇಕು. ಸೊಸೆ ಅಂದಮೇಲೆ ಇಬ್ರು ಮಾಡ್ಬೇಕು ಮತ್ತೆ. ಏ ಅಮಾಣಿ, ಮಾಡಬೇಕು ನೀನು ಮತ್ತೆ. ಅವಳೊಬ್ಬಳ ಕೈಲೇ ಮಾಡೋಕ್ಕಾಗಲ್ಲ. ನೀನೇನ ಸಾವ್ಕಾರ ಮನೆ ಮಗಳಂತ ಮಾಡ್ಕೆ ಬಂದಿದ್ಕೆ ನೀನು ಹಿಂಗೆ ಮಾಡೋದು? ಮಾಡ್ಬೇಕಮ್ಮ ಕೆಲಸನ, ನಮ್ಮ ತಗ ನಡೆಯಲ್ಲ. ಯಾಕತ್ತೆ, ಅವಳಿಗೆಲ್ಲ ಅಡುಗೆ ಬರುತ್ತಂತ ನನ್ನ ಹಿಂಗೆ ಬೈತೀಯಾ? ನಾನು ಕಲ್ಕೊಂತೀನಿ ಹೇಳತ್ತೆ. ಕಲ್ತ್ಕೊಂಡನ ಕಲ್ತ್ಕ, ಬಿಟ್ಟನ ಬಿಡು. ಒಟ್ಟು ಪಾತ್ರೆ ತೊಳಿಬೇಕು, ಕಸ ಗುಡಿಸ್ಬೇಕು, ಅಡುಗೆ ಮಾಡ್ಬೇಕು ಅಷ್ಟೇ ಅಮ್ಮ. ಎಲ್ಲ ಕೆಲಸ ಮಾಡ್ಬೇಕು, ಉಣ್ಬೇಕು ನಮ್ಮ ಮನೆಯಾಗೆ. ಹಂಗಮ್ಮಂಗಿದ್ರೆ ಇರು, ಇಲ್ಲಾಂದ್ರೆ ಬೇರೆ ಹೋಗು ಅಷ್ಟೇ. ಹ್ಞೂ ಸರಿ ಆತ, ಮಾಡ್ತೀನಿ. ನಾನು ಹೋಗ್ತೀನಿ, ಟಿವಿ ಒಳಗೆ ಆಡ್ತೈತಿ. ಅಲ್ಲ ಕಣತೆ, ನೀನು ಹೇಳ್ಬೇಕತ್ತೆ ಅವಳಿಗೆ, ಮಾಡಮ್ಮ ಕೆಲಸ ನಮ್ತ ಹೇಳ್ಬೇಕು. ಅವಳು ಒಂದು ಅಡುಗೆ ಮಾಡಲ್ಲ, ಎಂಥದ್ದು ಇಲ್ಲ. ಅವತ್ತು ಉಪ್ಪಿಟ್ಟು ಮಾಡಿದ್ಲ, ಎಲ್ಲ ಉಂಡು ಮನಿಕೊಂಡ್ವಿ ನೋಡು. ಹಾಸ್ಪಿಟ್ಲಿಗೆ ಹೋಗಂಗೆ ಅದಕ್ಕೆ ನೀಟ ಮಾಡು ಅಂತ ಹೇಳ್ಬೇಕಮ್ಮ. ಅದು ಬರೋಲ್ಲ ಅಂದರೆ ಬರೋದೇ ಇಲ್ಲ, ಮಾಡ್ಬೇಕು ಸುಮ್ಮನೆ. ಹ್ಞೂ ಸರಿ ಆಯ್ತು ಹೇಳು, ಹೇಳ್ತೀನಿ, ನೀನು ಮಾಡು. ನಾನು ಏನಾನ ಮಾಡಲಿಲ್ಲ ಅಂದ್ರೆ ಹೇಳು ಅಂತಾಗಿ ಏನಿಲ್ಲ ಆಮೇಲೆ ಅವಳು. ಸರಿ ಹೇಳಿ ಹೇಳ್ತೀನಿ, ಮಾಡಿದಾಗ ಹೇಳ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ಇಬ್ಬರು ಸೊಸೆಯರಿದ್ರೆ ಇದೇ ಗತಿನೇ ಆಗೋದು. ಒಯ್ದಾಟಕ್ಕೆ ನಿಂತ್ಕೊಂತಾರೆ ಡೈಲಿ ಒಳಗೆ ಒಯ್ದಾಡೋರು. ಇವತ್ತು ಹೊರಗೆ ಬಂದಾರೆ ಒಯ್ದಾಡಕ್ಕೆ. ನಾವು ಬೈದು ಬೈದು ಸಾಕಾಗೈತೆ ನಮಗಾಲಿ. ನಿಮ್ಮೂರಾಗೂ ಯಾರಾದರೂ ಈ ಥರನೇ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವೀಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.